ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟ್ರೆಂಡಿ ಆಗಿರುವಂಥ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿರ್ತೀರಾ. ಏನಪ್ಪ, ಇವಾಗ ಸಹಜವಾಗಿ ಹಾಕ್ಸ್ಕೋತಾ ಇರ್ತಾರೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಈ ಡಿಸೈನ ಬಿಡ್ತಾನೆ ಇರ್ತಾರೆ. ತುಂಬ ಟ್ರೆಂಡಿ ಆಗಿದೆ ಈ ಡಿಸೈನು. ನಾನು ಇದನ್ನು ತೋರಿಸೋದ್ರಿಂದ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ ಅಂದರೆ ತುಂಬ ಬ್ಲೌಸ್ಗಳಿಗೆ ಈ ಡಿಸೈನ್ ಹಾಕ್ಕೊಡ್ಬೋದು ನೀವು. ಯಾಕಂದರೆ ಕಸ್ಟಮರು ಸಿಂಪಲಾಗಿದ್ದರೂ ಕೂಡ ಇಷ್ಟಪಡ್ತಾರೆ. ಮತ್ತು ಯಾವುದೇ ಸ್ಯಾರಿಗಾದರೂ ಈ ಡಿಸೈನು ಸೂಟ್ ಆಗುತ್ತೆ. ಈ ಕಲರೇ ಆ ಕಲರೇ ಅಂತ ಕಾಂಬಿನೇಷನ್ ಏನೂ ಇಲ್ಲ. ಏನಪ್ಪ, ನೀವು ಒಂದು ಸ ಈ ಈ ಡಿಸೈನ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋ ಡಿಸೈನ್ಸ್ನ. ಕೆಲವು ಜನ ಸ್ಟೂಡೆಂಟ್ಸು ನನಗೆ ಪ್ರಾಕ್ಟೀಸ್ ಮಾಡ್ತಾ ಇರೋ ಡಿಸೈನ್ಸ್ನೆಲ್ಲ ವಿ ಫೋಟೋಸ್ನ ಕಳಿಸ್ತಾರೆ. ಬಟ್ ಆದರೆ ಕೆಲವರು ಫೋಟೋಸ್ನ ಕಳಿಸ್ತಾ ಇಲ್ಲ. ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಕಳಿಸಿ. ಏನಂದರೆ ಫಿನಿಶಿಂಗ್ ಏನು ಯಾವ ಥರ ಬರ್ತಾಯಿದೆ ಏನು ಅಂತ ಗೊತ್ತಾಗಿಲ್ಲ ಅಂದರೆ ಕಳಿಸಿ, ಇಲ್ಲಾಂದರೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಈ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವ್ ಮಾಡ್ಕೋಬೋದು, ಅದರಲ್ಲೇನು ಮಾತಿಲ್ಲ, ಓಕೆನಾ? ಇವಾಗ ತುಂಬ ಟ್ರೆಂಡಿಂಗಲ್ಲಿರುವಂಥ ಬಿಸ್ನೆಸ್ ಅಂದರೆ ಎಂಬ್ರಾಯ್ಡ್ರಿ ಬಿಸ್ನೆಸ್ಸೇ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ತೊಗೊಳ್ಳಿ, ನಿಮ್ಮ ಆದಾಯ ಒಂದು ದಿನಕ್ಕೆ ಐದರಿಂದ ಆರು ಸಾವಿರ ಆಗುತ್ತೆ ಏನು ನಿಮ್ಮ ಆದಾಯ ಅಂತ ಹೇಳೋರು ಇರ್ತಾರೆ. ಆವಾಗ ಆ ಥರ ಇದ್ದಾಗ ನೀವು ಎಂಬ್ರಾಯ್ಡ್ರಿನ ಮ್ಯಾನ್ಯುವಲಲ್ಲೇ ಯಾಕೆ ಕಲ್ತ್ಕೋಬಾರ್ದು? ಮ್ಯಾನ್ಯುವಲಲ್ಲಿ ಕಲ್ತ್ಕೊಂಡ್ರಿ ಅಂತಂದರೆ ತುಂಬ ಚೆನ್ನಾಗಿ ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು. ಯಾಕಂದರೆ ಮೈಂಡ್ ಫ್ರೀಯಾಗಿ ನಾವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಬೋದು, ಓಕೆನಾ? ಯಾವ ರೀತಿಯಾಗಿ ಮೈಂಡ್ ಫ್ರೀಯಾಗಿ ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಬೋದು ಅಂತಂದರೆ, ಇವಾಗ ಲೋನ್ ಕಟ್ಟೋ ಅವಶ್ಯಕತೆ ಇರಲ್ಲ, ಮತ್ತು ಜಿ ಎಸ್ ಟಿ ಕಟ್ಟುವಂಥ ಅವಶ್ಯಕತೆ ಇರಲ್ಲ, ಮತ್ತು ಅದನ್ನು ಮೇಂಟೈನ್ ಮೇನ್ ಇಂಪಾರ್ಟೆಂಟ್ ಅದನ್ನ ಮೇಂಟೆನೆನ್ಸ್ ಮಾಡುವಂಥ ತಲೆನೋವಿರಲ್ಲ. ಇದಕ್ಕೆ ಸ್ವಲ್ಪ ಡೈಲಿ ಆಯಿಲ್ ಹಾಕ್ಬಿಟ್ರೆ ಮುಗೀತು ಇದ್ರ ಕೆಲಸ. ನಮಗೆ ಏನಪ್ಪ ಯಾವುದೇ ಥರದ ಲೋನು ಅವಶ್ಯಕತೆ ಇರಲ್ಲ, ಮೇಂಟೆನೆನ್ಸ್ ಅವಶ್ಯಕತೆ ಇರಲ್ಲ, ಏನೂ ಇರಲ್ಲ. ಆದರೆ ಪ್ರಾಕ್ಟೀಸ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಪ್ರಾಕ್ಟೀಸ್ ಮೇಲೆ ನೀವು ಡಿಸೈನ್ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಮಾಡುವಂಥ ಫಿನಿಶಿಂಗೇ ಆಗಿರ್ಬೋದು, ಬ್ಲೌಸ್ ಡಿಸೈನೇ ಆಗಿರ್ಬೋದು, ಓಕೆನಾ? ತುಂಬ ಜನ ಕೇಳ್ತಾ ಇರ್ತೀರ, ಮೇಡಮ್ ನಾನು ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಆದ್ರೂ ಬರ್ತಾಯಿಲ್ಲ ಫಿನಿಶಿಂಗ್ ಅಂತ. ಏನು ಮಾಡೋಕ್ಕಾಗಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಹೆಚ್ಚಿನ ಪ್ರಾಕ್ಟೀಸ್ ಮಾಡ್ತಾಯಿದ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇವಾಗ ಒಂದು ಸರಿಗೆ ಒಂದು ಡಿಸೈನ್ ಟ್ರೈ ಮಾಡಿದ್ರೆ ಅದು ಫಿನಿಶಿಂಗ್ ಬಂದಿಲ್ಲ ಅಂತಂದರೆ ಅದೇ ಅದೇ ಡಿಸೈನ್ನ ಮಾಡ್ತಾ ಕೂರಬಾರ್ದು. ಡಿಫ್ರೆಂಟ್ ಕರ್ವ್ ಶೇಪ್ಸ ಡ್ರಾ ಮಾಡಬೇಕು, ಡಿಫ್ರೆಂಟು ಲೀಫ್ ಡಿಸೈನ್ನ ಏನಪ್ಪ ಎಂಬ್ರಾಯ್ಡ್ರಿಲಿ ಡ್ರಾ ಮಾಡಬೇಕು. ನಾವು ಇವಾಗ ಹ್ಯಾಂಡಲ್ಲಿ ಯಾವ ರೀತಿಯಾಗಿ ನಾವು ಡ್ರಾಯಿಂಗ್ ಅನ್ನೋದನ್ನ ಮಾಡ್ತೀವೋ ಅದೇ ಥರ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ನಾವು ಡ್ರಾಯಿಂಗ್ ಅನ್ನೋದನ್ನ ತೆಗಿಬೇಕು, ಓಕೆನಾ? ನಾವು ಆ ರೀತಿಯಾಗಿ ಡ್ರಾಯಿಂಗ್ ಅನ್ನೋದು ತೆಗೆದ್ವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗೇ ಆಗ್ತೀವಿ, ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾವು ನಿಮಗೆ ಏನು ಫ್ರೀ ಕ್ಲಾಸಸ್ನ ಮಾಡ್ತಾಯಿದ್ದೀವಿ, ಮತ್ತು ನಿಮಗೆ ಬೇಕಾದಂಥ ತರಬೇತಿಗಳನ್ನೆಲ್ಲ ಕೊಡ್ತಾಯಿದ್ದೀವಿ. ಡಿಸೈನ್ಸು ಯಾವ ಥರ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಡಿಸೈನ್ನ ಪ್ರಾಕ್ಟೀಸ್ ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ ಅಂದರೆ ತುಂಬ ಡಿಸೈನ್ಸ್ನ ಬಿಟ್ಟಿದ್ದೀವಿ. ಆ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ನೀವು, ಓಕೆನಾ? ನೆಕ್ಸ್ಟು ಏನಾದರೂ ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ತೊಂದರೆ ಬಂದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀವಿ. ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನಪ್ಪ ಕಾಂಟ್ಯಾಕ್ಟ್ ಮಾಡಿದ್ರೆ ಏನು ತೊಂದರೆ ಆಗಿದೆ ಅದಕ್ಕೆ ನಾವು ಸಜೆಷನ್ ಕೂಡ ಕೊಡ್ತೀವಿ. ಮತ್ತು ಮಿಷಿನ್ ಇಲ್ಲ ಮೇಡಮ್, ನಮ್ಮ ಹತ್ರ ಮಿಷಿನ್ ತೊಗೋಬೇಕು, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರೆ ಮಿಷಿನ ನೀವು ತಗೊಳ್ಳೋಕ್ಕೆ ಮೆಕ್ಯಾನಿಕ್ ನಂಬರು ಕೂಡ ಕೊಟ್ಟಿದ್ದೀನಿ. ಸೆಕೆಂಡ್ ಹ್ಯಾಂಡ್ಲ್ ಬೇಕಾ, ಫಸ್ಟ್ ಹ್ಯಾಂಡ್ಲ್ ಬೇಕಾ, ಯಾವ ರೀತಿಯ ಮಿಷಿನ್ ಬೇಕು ನಿಮಗೆ, ಟೇಬಲ್ ಯಾವ ರೀತಿಯಾಗಿ ಸೆಟ್ಟಿಂಗ್ ಬೇಕು, ಜಾಕ್ ಮಿಷಿನ್ ಬೇಕಾ, ರ್ಯಾಲ್ಸನ್ ಮಿಷಿನ್ ಬೇಕಾ, ಯಾವ ಥರ ಐರನ್ ಬಾಕ್ಸ್ ಏನೇ ಬೇಕಂದರೂ ಆ ಮೆಕ್ಯಾನಿಕ್ ಸಜೆಷನ್ ತೊಗೊಂಡ್ರೆ ತಗೊಳ್ಳಿ ಅಂತ ಆ ಮೆಕ್ಯಾನಿಕ್ ನಂಬರ್ ಕೂಡ ಹಾಕಿದ್ದೀನಿ. ಮತ್ತು ಅವ್ರ ಶಾಪು ಯಾವ ಥರ ಇದೆ, ಮತ್ತು ಅವ್ರ ಹತ್ರ ಮಿಷಿನ್ಸ್ ಎಲ್ಲ ಯಾವ ರೀತಿ ಅವೈಲೇಬಲ್ ಇದೆ ಅಂತ ಅದು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಎಷ್ಟು ಸ್ಪೆಷಲಿಟೀಸ್ ಅಂತ ಮಾಡಿ ಇನ್ನೂ ಹೆಚ್ಚಿನ ಸ್ಪೆಷಲಿಟೀಸ್ನ ನಾವು ನಿಮ್ಗೆ ಮಾಡಿಕೊಡ್ತೀವಿ, ಓಕೆನಾ? ನೀವು ಪ್ರಾಕ್ಟೀಸ್ ಮಾಡಿ. ಬೇರೆ ಕಡೆ ಅಮೌಂಟ್ ಕೊಟ್ಟು ಲಾಸ್ ಆಗಿ ತುಂಬ ಸಫರ್ ಪಡ್ತಾ ಇರ್ತೀರ. ಆ ಥರ ಎಲ್ಲ ಪಡೋ ಬದಲು ನೀವು ಆರಾಮ್ಸೆ ಏನು ಮಾಡ್ಬೋದು ಅಂದರೆ ಪ್ರಾಕ್ಟೀಸ್ ಮಾಡ್ಬೋದು. ಇದನ್ನು ನೋಡಿಕೊಂಡು ನಾವು ಹೇಳ್ಕೊಡೋ ವಿಚಾರನೇ ತುಂಬ ಇರುತ್ತೆ. ಅದ್ರಲ್ಲಿ ನೀವೇನಾದರೂ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ನಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಸಕ್ಸಸ್ ಆಗೇ ಆಗ್ತೀರಾ, ಓಕೆನಾ? ನೀವು ನಾನಿವಾಗ ತೋರಿಸ್ಕೊಡೋ ಡಿಸೈನ ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ಒಂದು ವೇಸ್ಟು ಕ್ಲಾತ್ ಮೇಲೆ, ಕಾಟನ್ ಕ್ಲಾತ್ ಮೇಲೆ ಟ್ರೈ ಮಾಡಿ. ಟ್ರೈ ಮಾಡಿದಾಗ ಅದೇನಾದರೂ ಡಿಸೈನ್ ಬಂದಿಲ್ಲ ಅಂದರೆ ತಲೆ ಕೆಡ್ಸ್ಕೊಬೇಡಿ, ಇನ್ನೊಂದು ಡಿಸೈನ್ ಪ್ರಾಕ್ಟೀಸ್ ಮಾಡಿ. ಅದೇನಾಗುತ್ತೆ ಅಂದರೆ ಒಂದಕ್ಕೊಂದು ಡಿಸೈನ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂದರೆ ನಿಮಗೆ ಅದು ಟರ್ನೋ ಟರ್ನಿಂಗ್ ಯಾವ ಥರ ಮಾಡಬೇಕು ರಿಂಗ್ನ, ಮತ್ತು ಯಾವ ರೀತಿಯಾಗಿ ನಾವು ಡಿಸೈನ್ನ ಮಾಡ್ಕೋಬೇಕು. ಫಸ್ಟು ಲೀಫ್ ಡಿಸೈನ್ ಮಾಡ್ಕೋಬೇಕಾ ಫಸ್ಟು, ಇಲ್ಲಾಂದರೆ ನೇನು ಇದು ಲ ಫ್ಲವರ್ ಡಿಸೈನ್ ಮಾಡ್ಕೋಬೇಕಾ, ಏನು ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾವೇನು ಹೇಳ್ಕೊಡುವಂಥ ಅವಶ್ಯಕತೆ ಇರಲ್ಲ, ನಿಮಗೆ ಗೊತ್ತಾಗ್ಬಿಡುತ್ತೆ, ಓಕೆನಾ? ನೀವು ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೆಯದೇ, ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ. ನೋಡಿ, ಇದು ಸ್ಯಾರಿ ಬಂದು ಕ್ರೀಮ್ ಕಲರ್ ಇದೆ. ಆ ಕ್ರೀಮ್ ಕಲರ್ ಇರೋ ಸ್ಯಾರಿಗೆಲ್ಲಿ ನಾನು ಫ್ಲವರ್ನ ಮಾಡ್ತಾಯಿದ್ದೀನಿ. ಆ ಕ್ರೀಮ್ ಕಲರ್ ಸ್ಯಾರಿ ಸ್ಯಾರೀಲಿ ಸ್ಯಾರಿ ಕಲರಲ್ಲಿ ಫ್ಲವರ್ ಮಾಡ್ತಾಯಿದ್ದೀನಿ. ಮತ್ತು ಗ್ರೀನ್ ಕಲರ್ ಇದೆ, ಒಂಥರ ಬ್ಲೌಸು ಲೈಟ್ ಗ್ರೀನ್ ಇದೆ. ಆ ಲೈಟ್ ಅಂದರೆ ಗ್ರೀನು ಒಂಥರ ಆಕಾಶ್ ಕಲರ್ ಆ ಥರ ಹೊಡೆಯುತ್ತೆ, ಇದು ಡಬಲ್ ಕಲರ್ ಥರ ಹೊಡೆಯುತ್ತೆ. ಆ ಕಲರಲ್ಲಿ ಲೀಫ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ಕ ನಾನು ಕರು ಶೇಪು ಅಷ್ಟೇ ಎಷ್ಟು ನೀಟಾಗಿ ಕೊಡ್ತಾಯಿದ್ದೀನಿ ಅಂತ ಆ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು, ಓಕೆ? ನಿಮ್ಗೆ ಏನೇ ಪ್ರಾಬ್ಲಮ್ ಬಂದರೂ ಪರವಾಗಿಲ್ಲ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಏನೇ ಮಿಸ್ಟೇಕ್ ಆದರೂ ಪರವಾಗಿಲ್ಲ. ಯಾಕೆ ನಾನು ಇಷ್ಟು ಒತ್ತಾಯವಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಏನು ಮೇಡಮ್ ಫ್ರೀಯಾಗಿ ಹೇಳ್ಕೊಡ್ತಾಯಿದ್ರಿ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀರಲ್ಲ ಅನ್ಬೋದು. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಮಷಿನ್ ಎಂಬ್ರಾಯ್ಡ್ರಿಗೆ ಅಷ್ಟು ವ್ಯಾಲ್ಯೂ ಇದೆ, ಓಕೆನಾ? ನಿಮ್ಮ ಜೀವನನ ನೀವೇ ಕಟ್ಕೋಬೋದು, ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗೋದು ಕಮ್ಮಿ ಆಗುತ್ತೆ. ನಾವು ಹೇಳ್ಕೊ ಆದರೆ ನಾವು ಹೇಳ್ಕೊಡೋದು ಹೇಳ್ಕೊಡ್ತೀವಿ, ನೀವು ಮನೇಲಿ ಪ್ರಾಕ್ಟೀಸ್ ಮಾಡಬೇಕು, ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು. ಎಷ್ಟೇ ಕೆಲಸ ಇದ್ದರೂ ನಮಗೂ ಈಗ ಎಷ್ಟೊಂದು ಕೆಲಸ ಇದೆ ನೋ, ಆದರೂ ನಾವು ಎಲ್ಲವನ್ನು ಮಾಡಿ ಮುಗಿಸಿ ಮತ್ತು ವರ್ಕ್ ಹಾಕೋಕ್ಕೆ ಕೂತಿರ್ತೀವಿ. ಮಷಿನ್ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಕುಚ್ಚಾಗಿರ್ಬೋದು, ಪ್ರತಿಯೊಂದೂ ಮಾಡಬೇಕು. ಹೆಣ್ಮಕ್ಳು ಯಾವತ್ತೂ ಮುಂದೆ ಬರಬೇಕು ಹೆಣ್ಮಕ್ಳು ಅನ್ನೋದಕ್ಕೋಸ್ಕರ ನಾವು ಈ ರೀತಿಯಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೋಡೋಣ ಯಾರ್ಯಾರು ಇಂಪ್ರೂವ್ ಆಗ್ತೀರಾ. ತುಂಬ ಜನ ಇಂಪ್ರೂವ್ ಆಗಿದ್ದೀರಾ, ನನಗೆ ತುಂಬಾ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನೋಡಿದ್ರೆ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ. ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಹೆಚ್ಚಿನ ಪ್ರಾಕ್ಟೀಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ, ಬರದೇ ಅಂತ ಇರೋಕ್ಕೆ ಚಾನ್ಸೇ ಇಲ್ಲ, ಓಕೆನಾ? ನೆಕ್ಸ್ಟು ಥ್ರೆಡ್ ಸೆಲೆಕ್ ಥ್ರೆಡ್ಡು ಸೆಲೆಕ್ಷನ್ ಮಾಡೋದು ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್ ಅಂತ ಹೇಳೋರು ಜನ.
ಥ್ರೆಡ್ ಸೆಲೆಕ್ಷನ್ ಮಾಡೋದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲಿ ಯಾವ ಥ್ರೆಡ್ ತೊಗೋಬೇಕು, ಯಾವ ಥ್ರೆಡ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತೋ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಮತ್ತು ನಮ್ಮ ವೀಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ನಮ್ಮ ವೀಡಿಯೋನ ಶೇರ್ ಮಾಡಿ. Thank you so much all of you. Bye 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 all of you.